ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತೊಂದು ಒಂದು ಚಂದದ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಆಕೆ ಬಹಳ ಸುಂದರವಾದ ಮಹಿಳೆ. ಉಳಿದ ಹೆಂಗಸರೆಲ್ಲ ಮನೆ, ಗಂಡ, ಮಕ್ಕಳು ಎಂದು ಸುಮ್ಮನಿದ್ದರೆ ಇವಳು ಮಾತ್ರ ತನ್ನ ಬಿಸ್ನೆಸ್, ಸಂಘ ಸಂಘಟನೆ, ಸಮಾಜ ಸೇವೆ ಎಂದು ಹೆಚ್ಚಿನ ಸಮಯ ಹೊರಗೆ ಕಳೆಯುವವಳು. ಗಂಡ ಮತ್ತು ಮಗಳು ಕೂಡ ಅವಳಿಗೆ ಪೂರ್ಣ ಬೆಂಬಲ ನೀಡುವವರು. ಆಕೆಯ ದೇವರ ಕೋಣೆಯಲ್ಲಿ ಒಂದು ಕಾಣಿಕೆ ಡಬ್ಬಿ. ದೇವರಿಗೆ ಪ್ರಾರ್ಥನೆ ಮಾಡುವಾಗೆಲ್ಲ, ದೇವರೇ, ಈ ವಾರ ನನ್ನ ಕಾಣಿಕೆ ಡಬ್ಬ ತುಂಬುವ ಹಾಗೆ ಮಾಡಪ್ಪ ಎಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಾಳೆ. ಈ ಬೇಡಿಕೊಳ್ಳುವಂತಹ ಸಂದರ್ಭದಲ್ಲಿ ಆಕೆಯ ಕಣ್ಣ ಮುಂದೆ ವೃದ್ಧಾಶ್ರಮ, ಅನಾಥಾಶ್ರಮ ಹಾಗೂ ಸಮಾಜದಲ್ಲಿ ನಿರ್ಗತಿಕರಾದ ಮಹಿಳೆಯರು, ಮಕ್ಕಳೆಲ್ಲ ಅವಳ ಕಣ್ಣ ಮುಂದೆ ಬಂದು ಬಿಡುತ್ತಿದ್ದರು. ಇವರಿಗೆಲ್ಲ ತಾನು ಏನಾದರೂ ಸಹಾಯ ಮಾಡಬೇಕು ಎಂಬುದೇ ಅವಳ ಮನಸ್ಸಿನ ತುಡಿತವಾಗಿತ್ತು. ದೇವಸ್ಥಾನದಲ್ಲಿರುವ ಹುಂಡಿಗೆ ಈ ಹಣವನ್ನು ಹಾಕಿದರೆ ಅದು ಸರ್ಕಾರದ ಪಾಲು. ಇದೇ ಹಣವನ್ನು ಇಂಥವರಿಗೆಲ್ಲ ಕೊಟ್ಟರೆ ಒಂದು ಹೊತ್ತಿನ ಹೊಟ್ಟೆಯಾದರೂ ತುಂಬುತ್ತದಲ್ಲ ಎಂಬುದು ಇವಳ ಮನಸ್ಸಿನ ತುಡಿತವಾಗಿತ್ತು. ಹಾಗಾಗಿ ತಾನು ಏನಾದರೂ ಸಹಾಯ ಮಾಡಬೇಕು ಎಂಬುದೇ ಅವಳ ಕಾಳಜಿಯಾಗಿತ್ತು. ಇಂಥವರ ಸಂಖ್ಯೆ ಸಾವಿರ ಸಾವಿರ ಲಕ್ಷವಾಗಲಿ. ಸಮಾಜದಲ್ಲಿರುವ ಹೆಚ್ಚಿನವರಿಗೆಲ್ಲ ಇಂತಹ ಮನಸ್ಸು ಬಂದರೆ ನಿರ್ಗತಿಕರ ಸಂಖ್ಯೆಯು ಕಡಿಮೆ ಆಗಬಹುದಲ್ಲ, ಏನಂತೀರಿ? ಸರಿ ಆತ್ಮೀಯರೇ, ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.